ಎಲ್ಲರಿಗೂ VEERU Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ VEERU Kannada sir. ಇವತ್ತಿನ ತರಗತಿಯಲ್ಲಿ ನಾನು ragavaka ಬರೆದಿರ್ತಕ್ಕಂತಹ harichandr kaavya ಭಾಗದಲ್ಲಿಂದ ಆಯ್ದುಕೊಳ್ಳಲಾಗಿರ್ತಕ್ಕಂತಹ ಒಂದು ಪದ್ಯದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಕೋಣ ಎರಡುಂ ಹೋರೆ ಗಿಡುವಿಂಗೆ ಮಿತ್ತಂ ಅನ್ನುವಂತಹ ಈ ಒಂದು ಪದ್ಯ ಭಾಗದ ಬಗ್ಗೆ ಅಥವಾ ಕಾವ್ಯ ಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗೇನೆ ಅದಕ್ಕಿಂತ ಮುಂಚೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನೆಲ್ ಅಲ್ಲಿ ಐಪ್ ಅಂತಕ್ಕಂತಹ ಒಂದು ಬಟನ್ ಅಲ್ಲಿ ಮುಂದೆ ನಿಮ್ಗೆ ಪ್ರದರ್ಶನವಾಗ್ತಾ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಅದನ್ನ ಕ್ಲಿಕ್ ಮಾಡಿ ಇಂತಿಷ್ಟು ಪಾಯಿಂಟ್ಸ್ ಅಂತ ಕೊಡ್ಬೋದು, ಅದನ್ನ ಕೊಡಿ. ಹಾಗೇನೆ ನಿಮ್ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು harichandr ಕಾವ್ಯದ ಆಯ್ದ ಭಾಗವಾಗಿರ್ತಕ್ಕಂತಹ ಕೋಣ ನೆರಡುಂ ಹೋರೆ ಗಿಡ ಹಿಂಗೆ ಮಿತ್ತಂ ಅಂದ್ರೆ ಎರಡೂ ಕೋಣಗಳು ಏನಾದ್ರೂ ಅವು ಒಡೆದಾಟವನ್ನ ಅಥವಾ ಅವು ಏನಾದ್ರೂ ಕುಸ್ತಿಯನ್ನ ಮಾಡ್ತಾ ಇದ್ರೆ ಅಕ್ಕಪಕ್ಕ ಇರ್ತಕ್ಕಂತಹ ಗಿಡಗಳಿಗೆ ನೋವಾಗುತ್ತೆ. ಯಾಕೆಂದ್ರೆ ಮೊದಲು ಆ ಅಕ್ಕಪಕ್ಕ ಇರ್ತಾ ಅವಕ್ಕೆ ನೋವಾಗೋದಕ್ಕಿಂತ ಮುಂಚೆ ಅವು ಒಡೆದಾಟಕ್ಕೆ ನಿಂತ್ಕೊಂಡ್ರೆ ಅವ್ರಿಗೆ ಆ ಪಕ್ಕದಲ್ಲಿರ್ತಕ್ಕಂತಹ ಸಣ್ಣ ಪುಟ್ಟ ಗಿಡಗಳಿಗೆ ನೋವಾಗುತ್ತೆ ಅಂತಕ್ಕಂತಹ ವಿಚಾರ. ಇಲ್ಲಿ ಯಾರು ಈ ಎರಡು ಕೋಣಗಳು ಅನ್ನುವಂತಹ ಅಂದ್ರೆ ವಸಿಷ್ಠ ಮತ್ತು ಇಲ್ಲಿ ವಿಶ್ವಾಮಿತ್ರರು ಆ ರೀತಿ ಎಲ್ಲ ಒಂದ್ ಕಡೆ ವಾದ ವಿವಾದವನ್ನ, ಯಾರು ಇಡೀ ಈ ಭೂಲೋಕದಲ್ಲಿ ಸತ್ಯವಂತ ಅನ್ನುವಂತಹ ಒಂದು ವಿಚಾರ. ಈ ಹರಿಶ್ಚಂದ್ರ ಇಲ್ಲಿ ವಸಿಷ್ಠ ಮತ್ತು ವಿಶ್ವಾಮಿತ್ರರ ಒಂದು ಸಂವಾದವನ್ನ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಹೇಗೆ ಈ ನಾವು ಗಮನಿಸೋದಾದ್ರೆ ಈಗ 6 ಅಂಕದ ಪ್ರಶ್ನೆ ಇಲ್ಲಿ ಭಾವಾರ್ಥವನ್ನ ಕೇಳ್ತಾರೆ, 10 ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಸಂದರ್ಭದಲ್ಲಿ ಈ ಸಾಲುಗಳನ್ನ ನೀವು ಬರಿಬೇಕಾಗುತ್ತೆ. ನೋಡಿ, ಈ ಪದ್ಯ ಭಾಗವನ್ನ ಅಥವಾ ಈ ಪದ್ಯವನ್ನ ragavaka ಬರೆದಿರ್ತಕ್ಕಂತಹ harichandr ಕಾವ್ಯದ ಆಯ್ದ ಭಾಗವಾಗಿರ್ತಕ್ಕಂತಹ ಕೋಣ ಎರಡು ಹೋರೆ ಗಿಡವಿಂಗೆ ಮಿತ್ತು ಅನ್ನುವಂತಹ ಪದ್ಯದಿಂದ ಆರಿಸಲಾಗಿದೆ ಅನ್ನುವಂತಹ ವಿಚಾರಗಳನ್ನ ಬರೀಬೇಕು. ಅದಾದ್ಮೇಲೆ ನಾವು ನೇರವಾಗಿ ಯಾವ ಒಂದು ವಿಚಾರ ನೋಡಿ, ಇಲ್ಲಿ ದೇವೇಂದ್ರ ಏನ್ ಮಾಡ್ತಾ, ಎಲ್ಲಿ ನಾವು ಇಂದ್ರ ಏನ್ ಮಾಡ್ತಾ ಇದ್ದಾನೆ ಅಥವಾ ದೇವೇಂದ್ರ ಅಥವಾ ಇಂದ್ರ ಅಂತ ಕರಿತೀವಿ. ಆ ಇಂದ್ರ ಏನ್ ಮಾಡಿದಾನೆ, ಈ ಭೂಲೋಕದ ಕುಶಲೋಪರಿಯನ್ನ ವಿಚಾರಿಸೋದಕ್ಕೋಸ್ಕರ ಒಂದು ಸಭೆಯನ್ನ ಕರೆದಿದ್ದಾನೆ, ಒಂದು ಒಡ್ಡೋಲಗವನ್ನ ಅಥವಾ ರಾಜ್ಯಸಭೆಯನ್ನ ಕರೆದಿರ್ತಕ್ಕಂತಹ ಒಂದು ಸನ್ನಿವೇಶ ಅಥವಾ ಒಂದು ಪ್ರಸಂಗ. ಅಲ್ಲಿ ಕೆಲ ಅನೇಕ ಋಷಿಗಳು ಅಥವಾ ಮುನಿಗಳು ಎಲ್ಲರೂ, ಸುಮಾರು ಅನೇಕ ಜನ ಮುನಿಗಳು, ಅಲ್ಲಿ ಋಷಿಗಳು, ತಪಸ್ವಿಗಳು ಎಲ್ಲರೂ ಕೂಡ ಆ ಸಭೆಯಲ್ಲಿ ನೆರೆದಿದ್ದಾರೆ. ಅಂದ್ರೆ ಎಲ್ಲರೂ ಆಗಮಿಸಿದ್ದಾರೆ. ಆಗಮಿಸಿರ್ತಕ್ಕಂತಹ ಸಂದರ್ಭದಲ್ಲಿ ಆ ದೇವೇಂದ್ರ ಭೂಲೋಕದ ಕುಶಲೋಪರಿಯನ್ನ ವಿಚಾರಿಸ್ತಕ್ಕಂತಹ ಸಂದರ್ಭದಲ್ಲಿ ಎಲ್ಲರನ್ನು ಮಾತಾಡಿಸ್ತಾ, ಈಗ ಭೂಲೋಕವನ್ನ ಆಳ್ತಾ ಇರ್ತಕ್ಕಂತಹ ರಾಜರುಗಳಲ್ಲಿ ಯಾರು ಸತ್ಯವಂತ ಅನ್ನುವಂತಹ ಒಂದು ಪ್ರಶ್ನೆಯನ್ನ ವಸಿಷ್ಠ ಮಹರ್ಷಿಗೆ ಕೇಳಿದಂತಹ ಸಂದರ್ಭದಲ್ಲಿ, ಆಗ ದೇವೇಂದ್ರ ಅಲ್ಲಿ ವಸಿಷ್ಠರನ್ನ ಕೇಳಿದಾಗ ವಸಿಷ್ಠ ಮಹರ್ಷಿಗಳು ಹೇಳ್ತಾರೆ, ಇನ್ಯಾರು ಇಲ್ಲಿ ಎಲ್ಲ ಒಂದ್ ಕಡೆ ನಾವು ಇಕ್ಷ್ವಾಕು ವಂಶದ ರಾಜನಾಗಿರ್ತಕ್ಕಂತಹ ಅಥವಾ ರವಿವಂಶದ ರಾಜನಾಗಿರ್ತಕ್ಕಂತಹ ಹರಿಶ್ಚಂದ್ರನೇ ಇಲ್ಲಿ ಸತ್ಯ ಮಾರ್ಗದಲ್ಲಿ ನಡೀತಾ ಇರ್ತಕ್ಕಂತಹ ರಾಜ ಅಂತ ಹೇಳ್ತಾರೆ. ಅದನ್ನ ಎಲ್ಲ ಒಂದ್ ಕಡೆ ಪ್ರಶ್ನೆ ಮಾಡ್ತಕ್ಕಂಥ ಇಲ್ಲಿ ಹರಿಶ್ಚಂದ್ರ ಅನ್ನುವಂತಹ ಪದವನ್ನ ಕೇಳಿದಂತ ಸಂದರ್ಭದಲ್ಲೇ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು, ವಿಶ್ವಾಮಿತ್ರರಿಗೆ ಕೋಪ ಬರುತ್ತೆ. ಕೋಪ ಬಂದಂತಹ ಸಂದರ್ಭದಲ್ಲಿ ವಿಶ್ವಾಮಿತ್ರರು ಏನ್ ಮಾಡ್ತಾರೆ, ಇಲ್ಲ ಅವನ ಇಲ್ಲಿ ಈ ಇವರಿಬ್ರು ವಾದ ವಿವಾದ ಯಾರ್ದಪ್ಪ ಅಂದ್ರೆ ವಸಿಷ್ಠ ಮತ್ತೆ ವಿಶ್ವಾಮಿತ್ರರ ಸಂವಾದದಲ್ಲಿ ಇಲ್ಲಿ ಹರಿಶ್ಚಂದ್ರ ಇಲ್ಲಿ ಎಲ್ಲೋ ಒಂದ್ ಕಡೆ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗ್ ಬರೆ ಹಾಕಿದ್ರು ಅನ್ನೋ ಹಾಗೆ ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಆ ಇವರಿಬ್ಬರ ವಾದ ವಿವಾದದಲ್ಲಿ ಹರಿಶ್ಚಂದ್ರ ಇಲ್ಲಿ ಸತ್ಯ ಪರೀಕ್ಷೆಗೆ ಗುರಿಯಾಗುವಂತಹ ಒಂದು ಪ್ರಸಂಗವನ್ನ ನಾವು ಇವತ್ತಿನ ತರಗತಿಯಲ್ಲಿ ಗಮನಿಸ್ತಾ ಹೋಗ್ಬೋದು. ಹೇಗೆ ಸತ್ಯ ಧರ್ಮ ಒಂದು ಪರೀಕ್ಷೆಯಾಗುತ್ತೆ, ಹೇಗೆ ಹರಿಶ್ಚಂದ್ರನ ಸತ್ಯ ಪರೀಕ್ಷೆಯನ್ನ ಇಲ್ಲಿ ವಿಶ್ವಾಮಿತ್ರರು ಯಾವ ರೀತಿ ಮಾಡ್ತಾರೆ ಅಂತಕ್ಕಂಥದ್ದು, ಅದರಿಂದ ಸತ್ಯ ಹೇಗೆ ಗೆಲ್ಲುತ್ತೆ ಅಂತಕ್ಕಂತಹ ವಿಚಾರವನ್ನು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ವಿಶ್ವಾಮಿತ್ರ ಮತ್ತೆ ವಸಿಷ್ಠ ಮತ್ತು ವಿಶ್ವಾಮಿತ್ರರ ಸಂವಾದವನ್ನು ಕೂಡ ನಾವು ಈ ಒಂದು ಪದ್ಯ ಭಾಗದಲ್ಲಿ ಅಥವಾ ಕಾವ್ಯ ಭಾಗದಲ್ಲಿ ಗಮನಿಸ್ತಾ ಹೋಗ್ಬೋದು. ಮೊದಲಿಗೆ ಇಲ್ಲಿ ದೇವೇಂದ್ರನ ಅಥವಾ ಇಂದ್ರನ ಒಂದು ಅರಮನೆಯ ಒಂದು ವೈಭೋಗ ಅಂತ ಹೇಳ್ಬೋದು, ಅಥವಾ ಆ ಇಂದ್ರನ ಏನು ಅಮರಾವತಿಯ ಒಂದು ವರ್ಣನೆಯನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು, ಅಥವಾ ಇಂದ್ರನ ಆ ಒಡ್ಡೋಲಗ ಅಥವಾ ರಾಜ್ಯಸಭೆ ಹೇಗಿತ್ತು, ಅಲ್ಲಿ ಯಾರ್ಯಾರೆಲ್ಲ ನೆರೆದಿದ್ರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಈ ಮೊದಲನೇ ಪದ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಈ ಕೆಲವೊಂದು ಪದ್ಯಗಳು ಈ ರೀತಿ ಇದೆ ಕಾವ್ಯದಲ್ಲಿ.
ಪರಶವ ಅಂಗಣದ ಕಲು ಸುರಭಿ ಕರಹಂ ಕಲ್ಪತರು ವನಂ ಸ್ವರ್ಗ ನಿಜ ದೇಶ ಅಮರಾವತಿಯೇ ಪುರದುರ್ಗವ ಮರರಾಳ್ ಮೇರು ಕೇಳಿ ಶೈಲಾಮೃತವೇ ಮನೆಯ BM ಅನ್ನುವಂತಹ ಒಂದು ಸಾಲನ್ನು ನಾವು ಗಮನಿಸ್ತಾ ಹೋದ್ರೆ ಅದು ಮುಂದುವರೆದಂತೆ ವರ ರಂಬೆ ಸೂಳೆ ಸಚಿ ರಾಣಿ ಐರಾವತಂ ಕರಿ ವಜ್ರಾಯುಧಂ ನವನಿಧಿಯೇ ಭಂಡಾರ ಹೊರೆವನಾಳ್ದ ನಭವೆ ಎಂದೆನಿಪ ದೇವೇಂದ್ರ ಒಂದಿರುಳೋಳ್ ಓಲಗವನಿತ್ತನ್ ಅನ್ನುವಂತಹ ಈ ಸಾಲನ್ನ ಗಮನಿಸ್ತಾ ಹೋದ್ರೆ ನೋಡಿ, ಇಲ್ಲಿ ದೇವೇಂದ್ರ ಒಂದು ರಾಜ್ಯಸಭೆಯನ್ನ ಕರೆದಿದ್ದಾನೆ, ಒಂದು ಅರಮನೆಯ ದರ್ಬಾರು. ಇಲ್ಲಿ ರಾಜ್ಯಸಭೆಯಲ್ಲಿ ಕೆಲವು ತೀರ್ಮಾನಗಳು ಆಗ್ತದೆ. ಹೇಗೆ ಆ ದೇವೇಂದ್ರನ ಆ ಸಭೆಯ ವರ್ಣನೆಯನ್ನ ಇಲ್ಲಿ ಹೇಳ್ತಾ ಇದ್ರೆ ಹೇಗಿತ್ತು ಅಂತ ಅಂದ್ರೆ, ದೇವೇಂದ್ರನ ವೈಭವ ಅಂತಕ್ಕಂಥದ್ದು, ಆ ಸಭೆಯ ವೈಭವ ಅನುಪಮವಾದದ್ದು ಅಂತಕ್ಕಂಥದ್ದು. ದೇವೇಂದ್ರನ ಅಂಗಣದಲ್ಲಿ ಆಸಿದ ಕಲ್ಲು ಪರುಷಮಣಿ ಅಂತ, ಅಂದ್ರೆ ಮರುಜೀವವನ್ನ ಕೊಡ್ತಕ್ಕಂತಹ, ಇಲ್ಲಿ ಸತ್ತವರನ್ನು ಕೂಡ ಬದುಕಿಸುವಂತಹ ಒಂದು ಪರುಷಮಣಿಯಿಂದ ಮಾಡಿರ್ತಕ್ಕಂತಹ ಒಂದು ಆ ಜಾಗ. ಹಾಗೇನೆ ಕರೆಯುವ ಕಾಮಧೇನು ಅಂದ್ರೆ ಕೇಳಿದ್ದನ್ನೆಲ್ಲಾ ಕೊಡುವಂತಹ ಕಾಮಧೇನು ಇದೆ ಆ ಅವನ ಸಭೆಯಲ್ಲಿ. ಹಾಗೇನೆ ಉದ್ಯಾನವನವು ಕಲ್ಪ ವೃಕ್ಷಾದಿಗಳು ಅಂದ್ರೆ ಇಲ್ಲಿ ತೆಂಗಿನ ಮರಗಳಿರ್ಬೋದು, ಅನೇಕ ಉದ್ಯಾನವನಗಳಿವೆ. ಹಾಗೇನೆ ಇನ್ನೊಂದ್ ಕಡೆ ನಾವು ಗಮನಿಸೋದಾದ್ರೆ ದೇವತರುಗಳು ಅಂದ್ರೆ ದೇವರ ಇಲ್ಲಿ ವೃಕ್ಷಗಳಿರ್ಬೋದು, ದೇವಾನುದೇವತೆಗಳು ನೆಲೆಸಿರ್ತಕ್ಕಂತಹ ಜಾಗ. ಹಾಗೇನೆ ಅವನ ರಾಜಧಾನಿ ಅಮರಾವತಿ, ಅಮರಾವತಿ ಕಂಗೊಳಿಸ್ತಾ ಇದೆ. ಅಲ್ಲಿ ಪರ್ವತಗಳು ಅಥವಾ ಕ್ರೀಡಾ ಶೈಲ, ಇಲ್ಲಿ ಎಲ್ಲ ಒಂದ್ ಕಡೆ ಆ ಪರ್ವತಗಳು ಸುವರ್ಣಮಯವಾದಂತಹ ಮೇರು ಪರ್ವತಗಳು ಅಲ್ಲಿ ಕಾಣಿಸ್ತಾ ಇದಾವೆ ಅಂತಕ್ಕಂಥದ್ದು. ಹಾಗೇನೆ ಮನೆಯಲ್ಲಿ ನಿತ್ಯದ ಆಹಾರ ಅಮೃತ, ದೇವೇಂದ್ರನ ಮನೆಯಲ್ಲಿ ನಿತ್ಯದ ಆಹಾರ ಏನಪ್ಪಾ ಅಂದ್ರೆ ಅಮೃತ ಅನ್ನೋ ರೀತಿಯಲ್ಲಿ. ಹಾಗೇನೆ ಅಲ್ಲಿ ವೇಶ್ಯೆ ಅಸದೃಶ್ಯ ಸುಂದರಿಯಾದಂತಹ ರೆಂಬೆ ಇದ್ದಾಳೆ, ರೆಂಬೆ ಊರ್ವಶಿ ತಿಲೋತ್ತಮೆ, ಇಲ್ಲಿ ರೆಂಬೆ ಇದ್ದಾಳೆ ಅಲ್ಲಿ. ಹಾಗೇನೆ ಪಟ್ಟದ ರಾಣಿಯಾಗಿರ್ತಕ್ಕಂತಹ ದೇವೇಂದ್ರನ ಪಟ್ಟದರಸಿಯಾಗಿರ್ತಕ್ಕಂತಹ ಸಚಿದೇವಿ ಅಂದ್ರೆ ದೇವೇಂದ್ರನ ಹೆಂಡತಿ ಸಚಿದೇವಿ ಇದ್ದಾಳೆ. ಹಾಗೆ ಇಂದ್ರನ ವಾಹನವಾಗಿರ್ತಕ್ಕಂತಹ ಐರಾವತ ಇದೆ.
ಹಾಗೇನೆ ಇಂದ್ರನು ಹಿಡಿಯುವಂತಹ ವಜ್ರಾಯುಧವಿದೆ. ಹಾಗೆ ಭಂಡಾರವೋ ನವನಿಧಿಗಳ ಆಗರ, ಅವನ ಭಂಡಾರ ನವನಿಧಿಗಳಿಂದ ಕೂಡಿರ್ತಕ್ಕಂಥದ್ದು. ಇದನ್ನೆಲ್ಲ ಪಾಲಿಸುವಂತಹ ಹೊಣೆಗಾರ ಪರಶಿವನಂತೆ ವೈಭವಶಾಲಿಯಾದ ದೇವೇಂದ್ರನು ಒಂದು ರಾತ್ರಿ ದೇವಸಭೆಯನ್ನ ಕರೆದಿದ್ದಾನೆ. ಇವ ಒಂದು ರಾತ್ರಿ ಏನ್ ಮಾಡಿದಾನೆ ಅಂದ್ರೆ ಎಲ್ಲರನ್ನ, ಎಲ್ಲಾ ಋಷಿ ಮುನಿಗಳನ್ನ ಒಂದು ಸಭೆಗೆ ಕರೆದಿದ್ದಾನೆ ದೇವೇಂದ್ರ. ನೋಡಿ, ದೇವೇಂದ್ರನ ಆ ಸಭೆಯ ವರ್ಣನೆ ಹೀಗಿತ್ತು, ಹೀಗಿದೆ. ಅಮರಾವತಿಯಲ್ಲಿ ಅವನ ಒಂದು ಸಭೆ ಇದೆ. ಅಮರಾವತಿ ಹೇಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡಿದ್ದೀವಿ. ಹಾಗಾದ್ರೆ ಈ ಸಭೆಯಲ್ಲಿ ಯಾವ ಯಾವ ಮುನಿವರ್ಯರು, ಯಾವ ಯಾವ ತಪಸ್ವಿಗಳು ಇಲ್ಲಿ ನೆರೆದಿದ್ದರು ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋಣ. ನೋಡಿ, ದೇವೇಂದ್ರನ ಸಭೆಯಲ್ಲಿ ಯಾವ ಯಾವ ಮುನಿಗಳು, ಯಾವ ಯಾವ ಸಪ್ತ ಋಷಿಗಳು ಅಂತ ಕರಿತೀವಿ, ಆ ಎಲ್ಲಾ ಋಷಿಗಳು ಇಲ್ಲಿ ನೆರೆದಿದ್ದಾರೆ. ಯಾರ್ಯಾರು ಅಂತ ನಾವು ಗಮನಿಸೋದಾದ್ರೆ ನೋಡಿ, ಸನಕ, ಕಶ್ಯಪ, ಜಹುನ್ನ, ಜಮದಗ್ನಿ, ಭೃಗು, ಸನಂದನ, ಇಲ್ಲಿ ಕೆಲವೊಂದ್ ಕಡೆ ಕುತ್ಸ, ವತ್ಸ, ಹಾಗೆ ಸುಖ, ಅತ್ರಿ, ವಾಲ್ಮೀಕಿ, ಜೈಮುನಿ, ಭಾರದ್ವಾಜ, ರೋಮಜ, ಭಗೀರಥ, ಹಾಗೆ ಕುಶಾವರ್ತ, ನಾರದ, ಮರೀಚ, ಮನು, ಮತಾಂಗ, ವ್ಯಾಸ, ಇಲ್ಲಿ ಕರ್ಗ, ಗೌತಮ, ಹೀಗೆ ಸನಾತನ, ಅಗತ್ಯ, ಅದೀಚಿ, ಹೀಗೆ ಮಾಂಡವ್ಯ, ಹೀಗೆ ಮುನಿ ಮುಖ್ಯರ್ ಇರ್ದರ್ ಅಮರಾವತಿಯ ಬಲ್ಲಹ ಬಳಸಿ ಒಡ್ಡೋಲಗದೋಳ್ ಅನ್ನುವಂತಹ ಸಾಲನ್ನ ಗಮನಿಸಿದಾದ್ರೆ ನೋಡಿ, ಅನೇಕ ಋಷಿವರ್ಯರು, ಅನೇಕ ಮುನಿವರ್ಯರು ಆ ದೇವೇಂದ್ರನ ಸಭೆಯಲ್ಲಿ, ಅಂದ್ರೆ ಅದಕ್ಕೆ ದೇವಸಭೆ ಅಂತಕ್ಕಂತಹದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಈ ದೇವೇಂದ್ರನ ಸಭೆಯಲ್ಲಿ ಸನಂದನ ಅಂತಕ್ಕಂತಹ ಋಷಿ ಇರ್ಬೋದು, ಮುನಿ ಇರ್ಬೋದು, ಕಶ್ಯಪ, ಜಮದಗ್ನಿ, ಹಾಗೇನೆ ಭೃಂಗು, ಹೀಗೆ ಅನೇಕವಾದಂತಹ ಭೃಗು ಮುನಿ ಇರ್ಬೋದು. ಹಾಗೆ ವಾಲ್ಮೀಕಿ ಮಹರ್ಷಿಗಳು, ಭಾರದ್ವಾಜ, ಭಗೀರಥ, ಹೀಗೆ ವ್ಯಾಸ, ಗೌತಮ, ಎಲ್ಲಾ ಋಷಿಗಳು ಅಲ್ಲಿ ನೆರೆದಿದ್ದಾರೆ. ಇನ್ನೂ ಅನೇಕ ಈ ಮುನಿ ಮುಖ್ಯರು ಇರ್ದಾರ ಈ ಅಮರಾವತಿಯಲ್ಲಿ. ಆ ದೇವೇಂದ್ರನ ಸಭೆಯಲ್ಲಿ ಈ ಅನೇಕ ಮುನಿವರ್ಯರು ಅಲ್ಲಿ ಆಸೀನರಾಗಿದ್ದಾರೆ. ಅಂದ್ರೆ ಅಮರಾವತಿ ಯಾವ ಯಾವ ಮುನಿಗಳನ್ನ ನೋಡಿತ್ತೋ ಅವರೆಲ್ಲಾ ಮುನಿಗಳು ಕೂಡ, ಎಲ್ಲಾ ಋಷಿಗಳು ಕೂಡ ಆ ದೇವೇಂದ್ರನ ಸಭೆಯಲ್ಲಿ ಇದ್ದಾರೆ ಅಂತಕ್ಕಂಥದ್ದು.
ಅದಾದ್ಮೇಲೆ ಈ ಮುಂದುವರೆದಂತೆ ಈ ಸಭೆಯಲ್ಲಿ ವಸಿಷ್ಠ ಮತ್ತು ವಿಶ್ವಾಮಿತ್ರರು ಕೂಡ ಇದ್ದಾರೆ. ಈ ದೇವೇಂದ್ರನ ಸಭೆಯಲ್ಲಿ ವಸಿಷ್ಠ ಮತ್ತು ವಿಶ್ವಾಮಿತ್ರರು ಹೇಗ್ ಕಾಣಿಸ್ತಾ ಇದ್ರು ಅನ್ನೋದೇ ಮುಂದಿನ ಪದ್ಯ. ಯಾವ ರೀತಿ ಕಾಣಿಸ್ತಾರೆ ನಮ್ಗೆ ಕೇಳ್ತಾರೆ. ವಸಿಷ್ಠ ಮತ್ತು ವಿಶ್ವಾಮಿತ್ರರು ದೇವೇಂದ್ರನ ಸಭೆಯಲ್ಲಿ ಹೇಗೆ ಕಾಣಿಸ್ತಾ ಇದ್ರು ಅನ್ನೋದನ್ನ ನಾವು ಗಮನಿಸೋದಾದ್ರೆ ನೋಡಿ, ಒಡಲ ಒಡಲ ಆವರಿಸಿದ ಅಂಗೋಪಾಂಗ ಸಂಕುಲದ ನಡುವೆ ನಯನ ದ್ವಯಂಗಳು ಸಲೆ ನವಗ್ರಹದ ನಡುವೆ ಚಂದ್ರ ಆದಿತ್ಯರು ಊರ್ವಿಯಂ ಪರ್ವಿ ಪಸರಿಸಿದ ನಾನಾ ನದಿಗಳ ನಡುವೆ ಸುರುಚಿರ ಗಂಗೆ ತುಂಗಭದ್ರೆ ಒಪ್ಪ ಒಡೆದು ಮಹಿಮೆಯೊಳೆಸೆವ ತೆರೆದಿ ಸುರಪನ ಸಭೆಯ ಎಡೆಗೊಂಡ ಮುನಿಕುಲದ ನಡುವೆ ಇದ್ದ ಅಧಿಕ ವಿಶ್ವಾಮಿತ್ರ ವಸಿಷ್ಠರು ಅಂತಕ್ಕಂಥದ್ದು. ನೋಡಿ ಹೇಗೆ ಇಲ್ಲಿ ವರ್ಣನೆಯನ್ನ ಮಾಡ್ತಾ ಇದ್ದಾರೆ, ಹೇಗೆ ಇವರು ಕಾಣಿಸ್ತಾ ಇದ್ರು ಅಂತ ಅಂದ್ರೆ, ಆ ಅನೇಕ ಮುನಿ ಸಮೂಹಗಳ ನಡುವೆ ವಸಿಷ್ಠ ಮತ್ತು ವಿಶ್ವಾಮಿತ್ರರು ಕುಳಿತಿದ್ದಾರೆ. ಮಹಾ ತೇಜಸ್ವಿಗಳಾಗಿರ್ತಕ್ಕಂತಹ ವಸಿಷ್ಠ ಮತ್ತು ವಿಶ್ವಾಮಿತ್ರರು ಅವರ ದೇಹದಲ್ಲಿ ನೋಡಿ, ದೇಹದಲ್ಲಿರುವ ಅಂಗ ಉಪಾಂಗಗಳು ಎರಡು ಕಣ್ಣುಗಳಂತೆ, ಇಡೀ ಆ ಸಭೆಯೇ ಒಂದು ಮನುಷ್ಯನ ದೇಹ. ಆ ದೇಹದಲ್ಲಿ ಹೇಗೆ ಎರಡು ಕಣ್ಣುಗಳಿವೆಯೋ ಹಾಗೆ ಕಾಣಿಸ್ತಾ ಇದ್ದಾರೆ. ಆನಂತರದಲ್ಲಿ ನವಗ್ರಹಗಳಿಗೆ ಹೋಲಿಸ್ತಾ ಇದ್ದಾರೆ ಮತ್ತೆ ಕವಿಲಿ. ನವಗ್ರಹಗಳ ನಡುವೆ, 9 ಗ್ರಹಗಳ ನಡುವೆ ಸೂರ್ಯಚಂದ್ರರು ಹೇಗೆ ಕಂಗೊಳಿಸ್ತಾರೋ ಹಾಗೆ ಇಲ್ಲಿ ವಿಶ್ವಾಮಿತ್ರ ಮತ್ತು ವಸಿಷ್ಠ ಮಹರ್ಷಿಗಳು ದೇವೇಂದ್ರನ ದೇವಸಭೆಯಲ್ಲಿ ಕಂಗೊಳಿಸ್ತಾ ಇದ್ರು ಅಂತಕ್ಕಂಥದನ್ನ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ನಾನಾ ನದಿಗಳು ಸೇರಿ ಇಲ್ಲಿ ನಾನಾ ನದಿಗಳಲ್ಲಿ ಗಂಗೆ, ತುಂಗಭದ್ರೆ ಹೀಗೆ ನದಿಯಂತೆ ದೇವೇಂದ್ರನ ಸಭೆಯಲ್ಲಿ ನೆರೆದಿದ್ದಂತಹ ಮುನಿಕುಲದ ನಡುವೆ, ಅನೇಕ ಮುನಿವರ್ಯರ ನಡುವೆ ಈ ವಸಿಷ್ಠ ಮತ್ತು ವಿಶ್ವಾಮಿತ್ರರು ವಿರಾಜಿಸ್ತಾ ಇದ್ರು ಅಂತಕ್ಕಂತಹ ಮಾತನ್ನ ಇಲ್ಲಿ, ಅಥವಾ ಪ್ರಧಾನವಾಗಿದ್ರು ಅನ್ನೋದನ್ನ ragavaka ಇಲ್ಲಿ ಹೇಳ್ತಾ ಇದ್ದಾರೆ ಅಂತಕ್ಕಂಥ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇಷ್ಟು ಪದ್ಯಗಳ ಸಾರಾಂಶ ಅಂತ ಹೇಳ್ತಾ, ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.